ಅಲ್ಲ ಅನ್ನೋದ್ರಿಂದ ಶುರು. ಇದು ತುಂಬ ಸಾಕಷ್ಟು ನನ್ನ ಯೋಚನೆಗಳೇನಿತ್ತು ಅದನ್ನು ಆಲ್ರೆಡಿ ದೀಪಕ್ಕಿಂದ ಹಿಡಿದು ಪ್ರದೀಪ್ ಅವರು, ಕಾರ್ತಿಕ್ ಎಲ್ಲರೂ ಹಂಚ್ಕೊಂಡ್ಬಿಟ್ಟಿದ್ದಾರೆ. ತುಂಬ ಕ್ವಿಕ್ಕಾಗಿ ರಿಪೀಟ್ ಮಾಡದೆ ಹೇಳಬೇಕು ಅಂದರೆ, ಎಸ್, ನಾನು I think 2018 ಎಂಡಲ್ಲಿ ನಾನು ಮೊದಲನೇ ಸೀರೀಸ್ ಅಂತ ಡೈರೆಕ್ಟ್ ಮಾಡಿದ್ದು, ಹಿಂದಿನಲ್ಲಿ ಮಾಡಿದ್ದೆ ಆಗ. ಸೊ ಅವಾಗಿಂದನೂ ನಾನು ಯಾವುದೇ ನೆಟ್ವರ್ಕ್ ಜೊತೆ ಎನಿ ಮೀಟಿಂಗ್ ಏನೇ ಮಾಡಿದ್ರು ಕನ್ನಡದಲ್ಲಿ ಮಾಡೋಣ ಅಂತ ವಿಚಾರ ಹತ್ರ ಏನಾದರೂ ಡಿಸ್ಕಷನ್ಗೆ ಹೋದರೆ, ಇಲ್ಲ, we don't have it in our business plan. ಅದೇ ಥರನೇ ಒಂದು ರಿಜೆಕ್ಷನ್ ಥರನೇ ಆಗ್ತಿತ್ತು. ಯಾಕಂದರೆ ಏನೇ ಇದ್ರೂ ನಾವು ಬರೆದಾಗ ನಮ್ಮ ಯೋಚನೆಗಳು, ನಮಗೆ ಗೊತ್ತಿರೋ ಕತೆಗಳೆಲ್ಲ ಇಲ್ಲಿಂದು. ಸೊ ಈಗ ನಾನು ಹಿಂದಿಲಿ ಮಾಡಿದ್ದೀನಿ, ತೆಲುಗುಲಿ ಮಾಡಿದ್ದೀನಿ. ಅಲ್ಲಿ ಮಾಡಿದಾಗ ಎಲ್ಲನೂ ಏನೋ ಒಂಥರ ಏನೋ ಔಟ್ಸೈಡರ್ ಫೀಲೇ ಇರುತ್ತೆ ಅದು. ಬೇರೆ ಅಸಿಸ್ಟೆಂಟ್ಸ್ ಹೆಲ್ಪ್ ತೊಗೊಂಡು ಆ ಲ್ಯಾಂಗ್ವೇಜ್ನ ಅರ್ಥ ಮಾಡ್ಕೊಂಡು ಮಾಡೋದು. ಸೊ ಯಾವುದೇ ನೆಟ್ವರ್ಕ್ ಇದ್ರೂ I always propose, ಕನ್ನಡದಲ್ಲಿ ಮಾಡ್ಬೋದಾ ಇದು ಅಂತ. ಅಲ್ಲಿ ನೋ ಅಂತಾನೆ ಬರ್ತಿತ್ತು. ಆಮೇಲೆ ಈ ವರ್ಷದ ಬಿಗಿನಿಂಗಲ್ಲಿ, 2025 ಸ್ಟಾರ್ಟಿಂಗಲ್ಲಿ ರಾಘವೇಂದ್ರ ಅವರು ಒಂದ್ಸತಿ ಮಾತಾಡಿದ್ದೆ. ಅದಾಗಿದ ತಕ್ಷಣ then this really caught up, Zee5ಅಲ್ಲಿ ಕನ್ನಡ web series ಮಾಡ್ತಿದ್ದಾರೆ ಅಂತ. ಆವಾಗ ನನಗೆ ಇನ್ನೂ ಶೋಧ ಬಗ್ಗೆ ಏನೂ ಗೊತ್ತಿರಲಿಲ್ಲ, but I was very happy, okay, ಏನೋ ಶುರು ಆಗ್ತಿದೆ, ನಾನು maybe I also send something, ಏನಾದರೂ ಆಗ್ಬೋದು ಅಂತ. ಅಷ್ಟೊತ್ತಿಗೆ ಆಗಲೇ ಪ್ರದೀಪ್ ಅವ್ರು ಹೇಳ್ದಂಗೆ ಕಾಲ್ ಬಂತು. ಬಟ್ ನಾನು ಇನ್ನೊಂದು ತೆಲುಗು ಸೀರೀಸ್ ಆಲ್ರೆಡಿ ಸೈನ್ ಮಾಡಿಬಿಟ್ಟಿದ್ದೆ ಅಷ್ಟೊತ್ತಿಗೆ. ಸೊ ಆಮೇಲೆ ಆ್ಯಕ್ಟ್ ಮಾಡ್ತೀಯಾ ಅಂದಾಗ ನನಗೂ ನಿಜವಾಗ್ಲೂ ಕೇಳ್ತಾ ಇದ್ದಾರೆ, ಯಾಕಂದರೆ ಜಾಸ್ತಿ ಜನ ಬರಲ್ಲ ನನಗೆ ಬಂದು ಆ್ಯಕ್ಟ್ ಮಾಡ್ತೀರಾ ಅಂತ ಕೇಳಿಕೊಂಡು ಒಂದು. ಸೊ ಯಾರಾದರೂ ಫ್ರೆಂಡ್ಸೇ ಬರ್ತಾರೆ. ಸೊ ಆಮೇಲೆ ಇದನ್ನು ಒಂದು ಹಾಫ್ ಅ ಪೇಜ್ ಸ್ಟೋರಿ ಏನು ಅಂತ ಕೇಳಿದ ತಕ್ಷಣ, I mean, of course ಅಲ್ಲಿ ಡೈರೆಕ್ಟರ್ ರೈಟರ್ ಸೈಡಲ್ಲಿ my favourite has been my actor side. ನಾನು ನಾಟಕಗಳು ಶುರು ಮಾಡಿದಾಗಿಂದನೂ I always enjoyed acting. So ಈ ಹಾಫ್ ಅ ಪೇಜ್ ಸಿನಾಪ್ಸಿಸ್ ಕೇಳಿದಾಗ I was very sure ಇದರಲ್ಲಿ ತುಂಬ ಆಟ ಆಡ್ಬೋದು ನಾನು, I will really be very happy performing this Rohit character ಅಂತ. ಸೊ ಆ್ಯಂಡ್ ಎಲ್ಲರೂ ಇದೇನಾಗಿದೆ, ಎಲ್ಲರದು ಕಾಮನ್ ವಿಷನ್ ಇದ್ದಿದ್ದೇನೆ, ಸೀರೀಸ್ ಇಲ್ಲಿ ಆಗ್ತಾ ಇದೆ ಕನ್ನಡದಲ್ಲಿ ಅಂದರೆ ಯಾವ ಥರ ನಾವು ಸಪೋರ್ಟ್ ಮಾಡಿ ಇದನ್ನು ತಂದು ನಿಲ್ಲಿಸ್ಬೋದು, ಸೊ that ಒಂದು ಹಿಟ್ ಆದರೆ ಇನ್ನೊಂದು 10 ಆಗತ್ತೆ ಅಂತ. ಅಂದರೆ ನೀವು ಝೀ ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂಯಿಂದ ಯೋಚನೆ ಮಾಡಿದ್ರೆ ಅವರು ಬೇರೆಯವ್ರ ಥರ ಕೈ ತೊಳ್ಕೊಬೋದಿತ್ತು, ನಡೀತಾ ಇಲ್ಲ, ನಾವು ದುಡ್ಡು ಹಾಕಲ್ಲ ಅಂತ. But they have taken the brave step to do this. So I think creators ಆಗಿ we have to come forward and really show our support. ಅಂಥದ್ರಲ್ಲಿ ಒಂದು KRG ಅಂದರೆ ಕಾರ್ತಿಕ್ ಹೇಳಿದ ತಕ್ಷಣ, so it's also lot of ನಮ್ಮಲ್ಲಿರುವಂಥ ಒಂದು ಅವ್ರು ನನಗೆ ದ್ವಿತ್ವ ಮಾಡೋದಕ್ಕೆ, ಧೂಮ ಮಾಡೋದಕ್ಕೆ Karthik was very instrumental. So okay, Karthik ಮಾಡ್ತಿದ್ದಾರೆ ಅಂದರೆ ಆಲ್ವೇಸ್ ಫೆಲ್ಟ್ ಲೈಕ್ ನಾನೇನೋ ಒಂದು ವಾಪಸ್ ಅವ್ರಿಗೆ ಮಾಡ್ಕೊಡ್ಬೇಕು. ಸುನೀಲ್ ಅವ್ರು ಹೇಳ್ದಂಗೆ ಲೂಸಿಯಾ ಟೈಮಲ್ಲಿ ಕಂಪ್ಲೀಟ್ ಕ್ಯಾಮ್ರಾನ ಕ್ಲೀನಾಗಿಟ್ಟು ಅದನ್ನು ಹೆಗ್ಲ ಮೇಲೆ ಹಾಕೊಂಡು ಓಡಾಡ್ಕೊಂಡು ನಾವು ಹೋಗ್ತಿದ್ದ ಶೂಟಿಂಗಲ್ಲಿ ದಿನಕ್ಕೆ ಬರೀ ಎರಡು ಇಡ್ಲಿ ತಿನ್ಕೊಂಡು ಹೆಲ್ಪ್ ಮಾಡಿದರು. ಸೊ it was like Sunil ಮಾಡ್ತಿದ್ದಾರೆ ಅಂದರೆ, okay, then it's my duty to come back and give something back. And ಆಮೇಲೆ ಕೊನೆಯದಾಗಿ ಸಿರಿ ಅಂತ ಅನುಷಾ ಇದ್ದಾರೆ ಅಂದಾಗ ಪಕ್ಕ ಒಪ್ಕೊಂಡ್ಬಿಟ್ಟೆ ನಾನು ಮಾಡೇ ಮಾಡ್ತೀನಿ.
ಅರುಣ್ ಅವ್ರದ್ದು ನಂದು it's a very interesting. ನಾನು ಅರುಣ್ ಅವರು ನನ್ನ ಮೊದಲನೇ ಸಿನಿಮಾ. ನಾನಿದು ಯಾಕೆ ನನಗೆ ತುಂಬ ಸ್ಪೆಷಲ್ ಅಂದರೆ, ಒಂದು ನಟಂಗೆ ಎಷ್ಟು ವರ್ಷ ಆಗತ್ತೆ, but still connections and relationship same ಇರುತ್ತೆ ಅಂತ. ನಾನು ಇಂತಿನ ಪ್ರೀತಿಯಲ್ಲಿ ವಾಸನೆ ಬಾಬು ಅನ್ನೋದು ನನ್ನ ಮೊದಲನೇ ಕನ್ನಡ ಸಿನಿಮಾಲಿ ನಾನು ಆ್ಯಕ್ಟ್ ಮಾಡಿದಂಥ ವರ್ಕ್. ಅದರಲ್ಲಿ ನಾನು ಅರುಣ್ ಅವರು ದಿನಾಗಲೂ ಜೊತೆಗೆ ಶೂಟಿಂಗಿಗೆ ಹೋಗ್ತಾ ಇದ್ವಿ ಬೆಳಿಗ್ಗೆ ಬೆಳಿಗ್ಗೆ. ಆಗ ನಾನಿನ್ನೂ ಫಸ್ಟ್ ಟೈಮರ್. ಆಗ ಅರುಣ್ ಅವ್ರ ಬಗ್ಗೆ ಎಲ್ಲ ಹೇಳ್ತಾ ಇದ್ರು, ಸ್ವಲ್ಪ ಲೂಸ್ ಅವರು, ಏನೇನೋ ಮಾಡ್ತಿರ್ತಾರೆ ಹಂಗೆ ಹಿಂಗೆ ಅಂತ ಸೆಟ್ಟಲ್ಲಿ ಮಾತಾಡ್ತಿದ್ರು ಅವ್ರ ಬಗ್ಗೆ. ಈಗ ಇಷ್ಟು ವರ್ಷ ಆದಮೇಲೆ 2025ಲ್ಲೂ ನಾವು ಸೆಟ್ಟಿಗೆ ಇಬ್ಬರು ಒಂದೇ ಗಾಡೀಲಿ ಹೋಗ್ತಾ ಇದ್ವಿ, ಅದೇ ಥರ ಮಾತುಗಳು ಎಲ್ಲ. So it was really great experience to do it. And I think as an actor, ನೋಡೋಣ ಪ್ರಶ್ನೆಗಳಿದ್ರೆ ಹಾಗೆ ಹೇಳ್ತೀನಿ, ಬಟ್ ನನಗೆ ಮೇಯ್ನಾಗಿ this should work. ಯಾಕಂದರೆ ತುಂಬ ಜನ ಡಿರೆಕ್ಟರ್ಸ್, ರೈಟರ್ಸ್ ಎಲ್ಲರೂ ಇದ್ದಾರೆ. ಆಮೇಲೆ ಎಷ್ಟೋ ಸತಿ ಅದಷ್ಟು ಸಿನಿಮಾಗಳಾಗಕ್ಕಾಗಲ್ಲ, ಯಾಕಂದರೆ ಸಿನಿಮಾದ ಅದರದ್ದೇ ಆದ ಒಂದು ಫಾರ್ಮ್ಯಾಟ್ ಇದೆ, ಬಿಸ್ನೆಸ್ ಫಾರ್ಮ್ಯಾಟ್ ಇದೆ, 2 hour 3 hour format ಇದೆ, ಹೀರೋ ಫಾರ್ಮ್ಯಾಟ್ ಇದೆ. ಬಟ್ ಸೀರೀಸಲ್ಲಿ ಅದನ್ನು ಅಷ್ಟನ್ನು ತುಂಬ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡ್ಬೋದು, ತುಂಬ ಹೊಸ ಕಥೆಗಳನ್ನ ಹೇಳ್ಬೋದು. ಹಾಗಾಗಿ I really want this to be a success, so that ತುಂಬ ಜನ ಡಿರೆಕ್ಟರ್ಸ್ ಆ್ಯಂಡ್ ರೈಟರ್ಸಿಗೆ ಒಂದು ದೊಡ್ಡ ಪ್ಲ್ಯಾಟ್ಫಾರ್ಮ್ ಆಗಲಿ ಅಂತ. So first of all, thank you for ZEE5 for bringing us all together. Thank you.
Special ಆಗಿ ಪವನ್ ಅವರಿಗೆ.
ಆ್ಯಕ್ಚುಲಿ ಈ ಒಂದು ಕಾಂಟೆಂಟ್ ಸ್ಪೇಸಲ್ಲಿ ತುಂಬ ವರ್ಷದಿಂದ ಕನ್ನಡದಲ್ಲಿ ಏನಾದ್ರು ಬರಬೇಕು, ಏನಾದ್ರು ಒಂದು ಮಾಡಬೇಕು, ಎಸ್ಪೆಷಲಿ ವೆಬ್ ಸೀರೀಸ್ಗಳನ್ನು ಹೆಚ್ಚಾಗಿ ಮಾಡಬೇಕು ಅಂತ ಯಾವಾಗಲೂ ಅಂದ್ಕೊಳ್ತಾ ಇದ್ರು. ಆ್ಯಂಡ್ ಇನ್ಫ್ಯಾಕ್ಟ್ ಪ್ರದೀಪ್ ಮತ್ತು ನಾನು ಇದಕ್ಕೆ ಮುಂಚೆನೂ ಕೆಲಸ ಮಾಡಿದ್ದೀವಿ. ಆ್ಯಂಡ್ ಪ್ರದೀಪ್ ಅವ್ರು ಹೇಳ್ದಂಗೆ ಸುಮಾರು ವರ್ಷಗಳಿಂದ ಅವರು ಈ ವೆಬ್ ಸೀರೀಸ್ ಕಲ್ಚರ್ನ ನಾನು ಕನ್ನಡಕ್ಕೆ ತರಬೇಕು ಅನ್ನೋ ಒಂದು ಹಠ ಅವ್ರಿನ್ನೂ ಬಿಟ್ಟಿಲ್ಲ ಅನ್ಸುತ್ತೆ. ಸೊ ಆ ಒಂದು ಥಾಟ್ ಬಂದಾಗಲೂ ಕೂಡ ನಾನು ಅವ್ರ ಜೊತೆ ಕೈ ಜೋಡಿಸಿ ಒಂದು ಪ್ರಾಜೆಕ್ಟ್ನ ಮಾಡಿದ್ವಿ, ಬೈ ಮಿಸ್ಟೇಕ್ ಅಂತ. ಆ್ಯಂಡ್ ಅದಾದಮೇಲೆ ನಾವು ಸುಮಾರು ವರ್ಷಗಳಾದಮೇಲೆ ಸಾಕಷ್ಟು ಸಿನಿಮಾಗಳನ್ನು ಮಾಡಿದೆ, ಇದೆಲ್ಲ ಆಯಿತು. ಆ್ಯಂಡ್ ಪ್ರದೀಪ್ ಅವರು ತಿರ್ಗಾ ಫೋನ್ ಮಾಡಿದ್ರು, ಈ ಥರ ತಿರ್ಗಾ ವೆಬ್ ಸೀರೀಸ್ನ ಒಂದು ರಿವೈವ್ ಮಾಡ್ತಾ ಇದ್ದೀವಿ, ಬಟ್ ಇದು ಬಿಗ್ಗರ್ ಪ್ಲ್ಯಾಟ್ಫಾರ್ಮ್ ಆ್ಯಂಡ್ ಇಲ್ಲಿ ಸಾಕಷ್ಟು ಜನರು ನೋಡುವಂಥ ಒಂದು ಅವಕಾಶ ಸಿಗುತ್ತೆ ಆ್ಯಂಡ್ ಈ ಒಂದು ಕನಸನ್ನ ಮತ್ತೊಮ್ಮೆ ನಾವು ನನಸು ಮಾಡಬೇಕು ಅಂತ ಅವ್ರು ಹೇಳಿದ ತಕ್ಷಣ ನಾನು ಒಪ್ಕೊಂಡೇ ಬಿಟ್ಟಿದ್ದೆ. I said ನಾನು ಮಾಡ್ತೀನಿ. ಆಮೇಲೆ ಸುನೀಲ್ ಅವ್ರು ಫೋನ್ ಮಾಡಿದ್ರು. ಪಾತ್ರದ ಬಗ್ಗೆ ಎಲ್ಲ ಕೇಳಿದಾಗ ತುಂಬ ಇಷ್ಟ ಆಯಿತು. ಈ ಒಂದು ಪಾತ್ರದ ಬಗ್ಗೆ ಹೆಚ್ಚಾಗಿ ಹೇಳೋದಕ್ಕೆ ನಾನು ಇಷ್ಟಪಡಲ್ಲ, ಯಾಕಂದರೆ ಟ್ರೇಲರಲ್ಲೇ ನೀವು ನೋಡಿದ ಹಾಗೆ ಸುಮಾರು ಸಸ್ಪೆನ್ಸ್ ಇದೆ. ಯೂಶ್ವಲಿ ಒಂದು ಟ್ರೇಲರ್ ನೋಡಿದ ತಕ್ಷಣ ಓಕೆ, ಸ್ಟಾರ್ಟಿಂದ ಎಂಡ್ ಇದೆಲ್ಲ ಆಗ್ಬೋದು, ಇದೆಲ್ಲ ಇರಬಹುದು ಅಂತ ಇರುತ್ತೆ. But I don't think it's that straightforward. So ಹೆಚ್ಚು ಹೇಳೋದಕ್ಕೆ ಆಗೋದಿಲ್ಲ, ಆದರೆ ಸಾಕಷ್ಟು ಟ್ವಿಸ್ಟ್ಸ್ ಆ್ಯಂಡ್ ಟರ್ನ್ಸ್ ಆ್ಯಂಡ್ ಈ ಒಂದು ಸಸ್ಪೆನ್ಸ್, ಈ thriller and Kannada web series, ಈ ಸ್ಪೇಸ್ ವಾಸ್ ವೆರಿ ಇಂಟ್ರೆಸ್ಟಿಂಗ್. ಸೊ ಅದನ್ನು ಕೇಳಿದ ತಕ್ಷಣ ನಾನು ಖಂಡಿತ ಮಾಡ್ತೀನಿ ಅಂತ ಹೇಳಿದೆ. ನಾಟಕಗಳು ಮತ್ತು ಸಿನಿಮಾಗಳು ಇದೆಲ್ಲದರ ಮಧ್ಯ ಮನೆಯಲ್ಲಿ ಕೂತ್ಕೊಂಡು ಬಿಂಜ್ ವಾಚ್ ಮಾಡುವಂಥ ಒಂದು ಅವಕಾಶ ನಮ್ಮ ಕನ್ನಡದಲ್ಲೂ ಕೂಡ ಇದೆ, ನಾವು ಇದರಲ್ಲೂ ನೋಡ್ಬೋದು ಅಂತ ಒಂದು ಮೊದಲನೇ ಸೀರೀಸಲ್ಲೇ ಅವರು ಅದನ್ನು ಪ್ರೂವ್ ಮಾಡಿದ್ರು. ಸೊ ಈವನ್ ಶೂಟಿಂಗ್ ಎಲ್ಲ ತುಂಬ ಮಜಾ ಆಯಿತು, ತುಂಬ ಎಂಜಾಯ್ ಮಾಡಿದ್ವಿ, especially with Pavan and Arun, Anusha, Diya.
ನಿಜವಾಗ್ಲೂ ಸುಮಾರು ನೈಟ್ ಶೂಟ್ಗಳಲ್ಲೆಲ್ಲ ಇವಳೆ ತುಂಬ ಎನರ್ಜೆಟಿಕ್ ಆಗಿರ್ತಾ ಇದ್ಲು Diya. And also with Pavan it was a great experience also. ನಾನು ಸುಮಾರು ವರ್ಷಗಳಿಂದ ಇವ್ರ ಜೊತೆ ಕೆಲಸ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ವಿ, because ನಾನು ರೇಡಿಯೋ ಸ್ಟೇಷನಲ್ಲಿ ಕೆಲಸ ಮಾಡಿದಾಗ ಆಗ ಒಂದು ಕನ್ನಡ ಸಿನಿಮಾಗಳಲ್ಲಿ ಒಂದು ಹೊಸ ಅಲೆಗಳನ್ನು ಮೂಡಿಸಿದಂಥ ನಿರ್ದೇಶಕರಲ್ಲಿ ಇವರು ಒಬ್ಬರು. ಆ್ಯಂಡ್ ಆವಾಗಿಂದ ಇವಾಗವರೆಗೂ I was thinking, hoping that we could work together some day, but ಇದರಲ್ಲಿ ನಾನು ಕೋ ಆ್ಯಕ್ಟರ್ ಆಗಿ ಸಿಕ್ಕಿದ್ದಾರೆ ವರ್ಕ್ ಮಾಡೋದಕ್ಕೆ. It was a great experience. And also Arun ಅವರ ಎನರ್ಜಿ, ಅವರ ಮಾತುಗಳು, ರಿಯಲಿ ನಮ್ಮ ಇಡೀ ತಂಡ together I think we had lot of fun. And ಫಿಲ್ಮಿಂಗಲ್ಲಿ ಎಷ್ಟು ನಾವು ಎಂಜಾಯ್ ಮಾಡಿದ್ವೋ, I am sure ನೀವು ಕೂಡ ಅದನ್ನು ನೋಡಿದಾಗ ಗೊತ್ತಾಗತ್ತೆ ಎಷ್ಟು ಕೆಲಸ ಇದರಲ್ಲಿ ನಾವು ಹಾಕಿದ್ದೀವಿ, ಇಷ್ಟ ಆಗತ್ತೆ ಅಂತ ಒಂದು ಭರವಸೆ ಇದೆ. ಖಂಡಿತ ನೋಡಿ, ನಿಮ್ಗೆ ಏನು ಅನ್ಸತ್ತೆ ಆದಷ್ಟು ಜನರಿಗೆ ಹೇಳೋದಕ್ಕೆ ಪ್ರಯತ್ನ ಪಡಿ. ಆ್ಯಂಡ್ ಈ ಒಂದು ಕಲ್ಚರ್ ಏನು ಇವಾಗ ಶುರು ಆಗಿದೆ, ಝೀ ಅವರು ಹುಟ್ಟು ಹಾಕಿದ್ದಾರೆ, ಇದನ್ನು we should make it a success. And ಇದೆಲ್ಲ ನಾವೆಲ್ಲರೂ ಜೊತೆಗೆ ಮಾಡುವಂಥ ಕೆಲಸ ಅಂತ ನನಗನ್ಸುತ್ತೆ. Thank you.
Thank you, thank you so much.
ಮೊದಲನೇದಾಗಿ ZEE5 ಹಾಗೂ ಪ್ರದೀಪ, ದೀಪಕ್, ಆಮೇಲೆ KRG production, ಇವರೆಲ್ಲರೂ ನನ್ನ ಒಳ್ಳೆಯ ಸ್ನೇಹಿತರು. ಜೊತೆಗೆ ನನಗೆ ಒಂದು ಏನು ಅಂದರೆ ಅವರ ಈಗಾಗಲೇ ಇವರೆಲ್ಲರೂ ತುಂಬ ವಿವರಿಸಿದ್ದಾರೆ. ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಈ ಥರದ ವೆಬ್ ಸೀರೀಸ್ ಆಗೋದ್ರಿಂದ ಇವತ್ತು ಏನಾಗಿದೆ ಅಂದರೆ, ಪ್ರೊಫೆಷನ್ ಅನ್ನುವಂಥದ್ದು, ಆ್ಯಕ್ಟಿಂಗ್ ಪ್ರೊಫೆಷನ್ನ ತುಂಬ ಜನ ಯುವಕರು ತಗೊಳ್ತಾ ಇದ್ದಾರೆ. ಆಮೇಲೆ ತುಂಬ ಜನ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಅವರೆಲ್ಲರೂ ತುಂಬ ಸೀರಿಯಸ್ ಆಗಿ ಕೆಲಸ ಮಾಡಲಿಕ್ಕೆ ಹಾತೊರಿತಾ ಇದ್ದಾರೆ. ಆದರೆ ಸಿನಿಮಾಗಳಲ್ಲಿ ಆ ಥರದ ಅವಕಾಶ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಆದರೆ ತುಂಬ ಒಳ್ಳೆಯ ಪರ್ಫಾರ್ಮರ್ ಆದರೆ, ತುಂಬ ಒಳ್ಳೆಯ ಆ್ಯಕ್ಟರ್ಸ್ಗಳಾದರೆ, ಆ್ಯಕ್ಟರ್ಸ್ಗಳಾಗುವವರ ಕಡೆಗೆ ಅವ್ರು ಏನಾದ್ರು ಗಮನ ಕೊಡ್ತಾಯಿದ್ರೆ ಈ ಥರದ ಸೀರೀಸು ತುಂಬ ಹೆಲ್ಪ್ ಮಾಡುತ್ತೆ, ಅವರಿಗೆ ಅವಕಾಶ ಕೊಡುತ್ತೆ. ಅದಕ್ಕೆ ನಿಜವಾಗ್ಲೂ thanks ಹೇಳ್ತೀನಿ ZEE5ಗೆ. ಅಂದರೆ ಕಲಾವಿದರಿಗೆ ಹೆಚ್ಚು ಒಳ್ಳೆಯ ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಿಕೊಳ್ಳೋದ್ರ ಜೊತೆಗೆ ನಮ್ಮ ಕನ್ನಡದ ಎಷ್ಟೋ ಜನ ಹೊಸ ಕಲಾವಿದರುಗಳಿಗೆ ಒಂದು ಪ್ಲ್ಯಾಟ್ಫಾರ್ಮ್ ಆಗೋದಕ್ಕೆ ಅವರು ಮಾಡಿಕೊಟ್ಟಿದ್ದಕ್ಕೆ ನಿಜವಾಗ್ಲೂ ಧನ್ಯವಾದ ಹೇಳ್ತೀನಿ. ಜೊತೆಗೆ ನನಗೆ ಶೋಧ ಯಾಕೆ ಇಂಪಾರ್ಟೆಂಟು ಅಂದರೆ, ನಾನು ಆರ್ಟ್ ಡೈರೆಕ್ಟರಾಗಿ ತುಂಬ ಬ್ಯುಸಿಯಾಗಿರ್ತೀನಿ, ಜೊತೆಗೆ ಮಧ್ಯದಲ್ಲಿ ಒಂದು ಒಳ್ಳೆ ರೋಲ್ಗಳು ಸಿಕ್ಕಿದ್ರೆ ಆ್ಯಕ್ಟ್ ಮಾಡ್ತಿರ್ತೀನಿ. ನನಗೆ KRG ಅವರ ಎಕ್ಕ ಶೂಟ್ ಮಾಡೋ ಟೈಮಲ್ಲಿ ಹೀಗೆ ಮಾತಾಡ್ತಾ, ಒಂದು ವೆಬ್ ಸೀರೀಸ್ ಮಾಡ್ತಾಯಿದ್ದೀವಿ ಅರುಣ್ ಸರ್, ಒಂದು ಕಾಪ್ ರೋಲ್ ಇದೆ, ನೀವು ಮಾಡ್ತೀರಾ ಅಂತ ಕೇಳಿದರು. ನನಗೆ ನನ್ನ ಲೈಫಲ್ಲಿ ಫಸ್ಟ್ ಟೈಮು, ನಾನು ಆ್ಯಕ್ಚುಲಿ ನಾಟಕಗಳಲ್ಲೆಲ್ಲ ಕಾಪ್ ರೋಲ್ಗಳು ಮಾಡಿದ್ದೀನಿ, ಆದರೆ ಸಿನಿಮಾದಲ್ಲಿ ಇದು ಫಸ್ಟ್ ಟೈಮ್ ನಾನು ಮಾಡ್ತಿರೋದು. ಹಾಗಾಗಿ ನಾನು ಚಾಲೆಂಜಿಂಗ್ ಆಗಿ ತಗೊಂಡೆ. ಆಮೇಲೆ ನಾನು ಯೂಶ್ವಲಿ ನಿಮಗೆ ಗೊತ್ತೇ ಇದೆ, ನಾನು ಹಿಂದೆ ಮಾಡಿರುವಂಥ ವೀರಮದಕರಿ ಇರ್ಬೋದು, ಅಥವಾ ಬೇರೆ ಜಸ್ಟ್ ಮಾತು ಮಾತಲ್ಲಿ ಇರ್ಬೋದು, ಅಥವಾ ಸಂಜು ವೆಡ್ಸ್ ಗೀತಾ ಇರ್ಬೋದು, ಆಮೇಲೆ ನಿಮಗೆ ಮೈನಾ ಇರ್ಬೋದು. ನಾನು ಸೀರಿಯಸ್ ರೋಲ್ ಮಾಡಿದ ಒಂದು ಸ್ವಲ್ಪ ಕಡಿಮೆ. ಫಸ್ಟ್ ಮರ್ಮ ಅನ್ನುವಂಥ ಒಂದು ಸಿನಿಮಾ ಸುನಿಲ್ ಕುಮಾರ್ ದೇಸಾಯಿ ಅವ್ರ ಜೊತೆ ನಾನು ಮತ್ತು ಪ್ರೇಮ ಆ್ಯಕ್ಟ್ ಮಾಡಿದ್ದು ಸೀರಿಯಸ್ ರೋಲ್ ಆಗಿತ್ತು. ಅದಾದಮೇಲೆ ಅಂಥ ಸೀರಿಯಸ್ ಆದಂಥ ರೋಲು, ಖಡಕ್ ಆದಂಥ ರೋಲು ಮಾಡಿದ್ದು ಕಡಿಮೆ. ಈಗ ನನಗೆ ಅದು ಅವಕಾಶ ಸಿಕ್ಕಿರೋದ್ರಿಂದ ಇದನ್ನು ನಾನು ಬಳಸ್ಕೊಳ್ಳಬೇಕು ಆ್ಯಕ್ಟ್ರಾಗಿ ಎನ್ನುವ ದೃಷ್ಟಿಯಿಂದ ನಾನು ಒಪ್ಕೊಂಡೆ. ಜೊತೆಗೆ ನನಗೆ ಭಾಳ ಇಷ್ಟ ಆಗಿದ್ದೇನು ಅಂದರೆ, ಒಂದು ನಮ್ಮ ಕಾರ್ತಿಕ್, ಇಲ್ಲ ಸರ್ ಈ ರೋಲ್ ಯಾರಿಗೂ ನಾನು ಹೇಳಲ್ಲ, ನೀವೇ ಮಾಡಬೇಕು ಅಂತ. ಅವ್ರು ಮೂರು ಜನನೂ ಅಷ್ಟೇ. ನನಗೆ ಬಹಳ ಖುಷಿ ಆಯಿತು. ಇದನ್ನು ನಾನು ಮಾಡಲೇಬೇಕು ಅನ್ನೋ ದೃಷ್ಟಿಯಿಂದ ನಾನು ನೀವು ನೋಡಿರ್ತೀರಿ, ಉದ್ದ ಕೂದಲು ಬಿಟ್ಟು ಗಡ್ಡ ಬಿಟ್ಕೊಂಡಿದ್ದೆ. Then I chop my hair. ಇದಕ್ಕೂ ಅಷ್ಟೇ. ಆಮೇಲೆ ಗ್ರಾಮಾಯಣ ಸಿನಿಮಾಗಾಗಿ ಕೂಡ ನಾನು ಇದೇ ಗೆಟಪ್ಪಲ್ಲಿ ಇದ್ದೆ. ನನಗೆ ಬಹಳ ಖುಷಿಯಾಗಿದ್ದು, ನನಗೊಂದು ಒಳ್ಳೆಯ ಅವಕಾಶ, ಒಬ್ಬ ನಟನಿಗೆ ಒಂದು ಒಳ್ಳೆಯ ಪಾತ್ರ ಸಿಕ್ಕಿರೋದು. ಹಾಗಾಗಿ ಶೋಧ ನಿಜವಾಗಲೂ ಪವನ್, ನೀವು ಡೈರೆಕ್ಟ್ರಾಗಿ ಇಷ್ಟು ದಿನ ನೋಡಿದ್ರಿ, is a very good actor. ಅವ್ನ ಥಿಯೇಟರ್ ಪ್ಲೇಸ್ಗಳನ್ನು ನಾನು ನೋಡಿದ್ದೀನಿ. ಇದರಲ್ಲಿ ನೀವು ಅವನ ಪರ್ಫಾರ್ಮೆನ್ಸ್ ನೋಡ್ಬೇಕು. ಈವನ್ ಸಿರಿ ಆಲ್ಸೋ ತುಂಬ ಒಳ್ಳೆ ನಟಿ, ರಂಗಭೂಮಿಯಲ್ಲೂ ಅಷ್ಟೇ, ಈಗ ಸೀರೀಸಲ್ಲಿ. ಆಮೇಲೆ ಇವರಿಬ್ಬರು ಅಷ್ಟೇ, ಬಹಳ ಒಳ್ಳೆಯ ಇದು. ಆ ಪುಟಾಣಿ ಬಹಳ ಸಖತ್ತಾಗಿ ಮಾತಾಡ್ತಾಳೆ, ಕೇಳಿ ಸಖತ್ತಾಗಿದ್ದಾಳೆ ಅವಳು. ಅವಳು ಹಾಡಿಗಿಂತ ಆ್ಯಕ್ಚುಲಿ ಮಾತೇ ಚೆನ್ನಾಗಿ ಆಡ್ತಾಳೆ. ನಿಜ ಅವಳು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾಳೆ. ಅವಳೊಬ್ಬಳು ಸಿಂಗರು. ಒಟ್ಟಾರೆ ನಮಗೆ ಖುಷಿ ಆಯಿತು, ಪ್ರೊಡಕ್ಷನ್ ವೈಸು ಬಹಳ ಖುಷಿ ಆಯಿತು ನನಗೆ. ಒಂದೇನು ಅಂದರೆ, ನನಗೆ ಈ ಟೀಮಲ್ಲಿ ಒಂದು ಅರ್ಥ ಆಗಿದ್ದೇನು, ನಾವೆಲ್ಲರೂ ಕೂತು ಒಂದು ಸೀನ್ನ ಮಾಡೋದಾಗಲಿ ಇನ್ನೊಂದು ಮಾಡೋದಾಗಲಿ, ಡೈರೆಕ್ಟರ್ ಆಗಿರ್ಬೋದು, ಪ್ರೊಡ್ಯೂಸರ್ ಆಗಿರ್ಬೋದು, ಎಲ್ಲರೂ ಕೂತಾಗ ಅದು ಎಲ್ಲರೂ ಸೇರಿ ಡಿಸ್ಕಷನ್ ಮಾಡ್ಕೊಂಡು ಮಾಡಿದ್ದು. ಆಮೇಲೆ ಪವನ್ನು ಅಷ್ಟೇ ಆ್ಯಸ್ ಎ ಡೈರೆಕ್ಟರ್, ಆಮೇಲೆ ಅವರಿಗೆ ಅವ್ರದ್ದೇ ಆದಂಥ ಅನುಭವ ಜಾಸ್ತಿ ಇರೋದ್ರಿಂದ ಇದಕ್ಕೆ ಯಾವ್ಯಾವ ಥರದಲ್ಲಿ, ಯಾಕೆಂದರೆ ಅವ್ರದ್ದು ಶಿಷ್ಯನೇ ಇದನ್ನು ಡೈರೆಕ್ಟ್ ಮಾಡ್ತಿರೋ ಸಂದರ್ಭದಲ್ಲಿ ಅದ್ರ ಜೊತೆಗೆ ನಿಂತ್ಕೊಂಡು, ನೀವು ನಂಬ್ತಿರಲ್ಲ, ಮೊನ್ನೆ ಎಡಿಟಿಂಗ್ ಗಿಡಿಟಿಂಗೆಲ್ಲ ರಾತ್ರಿ ಎಲ್ಲ ಕೂತ್ಕೊಂಡು ಅಲ್ಲೇ ಕೂತ್ಕೊಂಡು ಅಲ್ಲೇ ಮಲ್ಕೊಂಡ್ಬಿಟ್ಟಿದ್ದ ಅವನು KRG ಆಫೀಸಲ್ಲೇ. ಅಷ್ಟು ದೊಡ್ಡ ಒಬ್ಬ ನಿರ್ದೇಶಕ ಮಾಡಬೇಕಾ ಅಂದರೆ ನಿಜವಾಗ್ಲೂ ಅಷ್ಟು ದೊಡ್ಡ ನಿರ್ದೇಶಕರು ಮಾತ್ರ ಆ ಕೆಲಸ ಮಾಡಲಿಕ್ಕಾಗೋದು. ಯಾಕೆಂದರೆ ಹಗಲು ರಾತ್ರಿ ಕೂತು ಇದು ತುಂಬ ಚೆನ್ನಾಗಿ ಆಗಬೇಕು, ಇದನ್ನು ತುಂಬ ಚೆನ್ನಾಗಿ ಮಾಡಬೇಕು ಅಂತ. ನನಗೂ ಅಷ್ಟೇ ಕೆಲವೊಂದು ಟಿಪ್ಸ್ಗಳು, ಸರ್ ಈ ಥರ ಏನಾದ್ರು ಟೋನಲ್ಲಿ ಈ ಥರ ಚೆನ್ನಾಗಿದ್ರೆ ಚೆನ್ನಾಗಿರುತ್ತಾ, ಈ ಥರ ನೀವೇನಾದ್ರು ಒಂದು ಪ್ರಯತ್ನ ಮಾಡ್ಬೋದಾ ಅಂತ ಹೇಳಿರೋದು, ಇದೆಲ್ಲವೂ ಬಹಳ ಮುಖ್ಯ ಆಗುತ್ತೆ. ಬಟ್ ಈ ಪ್ರೋಸೆಸ್ ಏನಿದೆ ಇದರಲ್ಲಿ ಬಹಳ ಖುಷಿಯಾಗುತ್ತೆ. ಆಮೇಲೆ ನಮ್ಮ ರಾಕೇಶ್ ಅವರು ಕೂಡ ಪ್ರೊಡಕ್ಷನ್ನ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದರು. ಸಾರಿ, ಅಲ್ಲ, ಒಂದು ತಮಾಷೆ ಮಾಡಿದ್ದೆ ಆ್ಯಕ್ಚುಲಿ, ಇರಲಿ. ಚೇತನ್, ನಿಜವಾಗ್ಲೂ ಭಾಳ ಖುಷಿಯಾಗುತ್ತೆ. ನಿಜವಾಗ್ಲೂ ಒಂದು ಒಳ್ಳೆಯ ಕೃತಿ ಹೊರಗೆ ಬರ್ತಾ ಇದೆ. ನಮ್ಮ ಕನ್ನಡಕ್ಕೊಂದು ಒಳ್ಳೆಯ ವೆಬ್ ಸೀರೀಸ್ ಬರ್ತಾ ಇದೆ. ZEE5 ತನ್ನ ಎಲ್ಲ ಸಾಧ್ಯತೆಗಳನ್ನು, ಆ ಆ್ಯಡ್ ನೋಡಿದಾಗ ನಂಗೆ ಭಾಳ ಖುಷಿ ಆಯಿತು. ಕನ್ನಡದ ಎಲ್ಲ ಊರಿನ ಕತೆಗಳನ್ನು ಅವರು ಮಾಡುವ ಪ್ರಯತ್ನ ನಿಜವಾಗ್ಲೂ ಒಳ್ಳೆಯ ಪ್ರಯತ್ನ. ZEE5 ನಿಜವಾಗ್ಲೂ ಒಳ್ಳೆಯದಾಗಲಿ. ಹಾಗೂ ಶೋಧ ಎಲ್ಲರೂ ನೋಡಿ ನಮ್ಮನ್ನು ಹಾರೈಸಿ. ನಿಜವಾಗ್ಲೂ ನನ್ನ ಎಲ್ಲ ಪತ್ರಕರ್ತ ಮಿತ್ರರಿದ್ದೀರಿ, ನೀವು ಯಾವಾಗಲೂ ನಮ್ಮನ್ನು ಹರಸಿದ್ದೀರಿ, ಈಗಲೂ ಹರಸ್ತೀರಿ. ಸುಬ್ರಹ್ಮಣ್ಯ ಸರ್, ನೀವೇ ಹಿರಿಯರಿದ್ದೀರಿ, ನಿಮ್ಮ ಆಶೀರ್ವಾದ ನಮ್ಮೆಲ್ಲರಿಗೂ ಬೇಕು. ನಮಸ್ಕಾರ.
Thank you, thank you so.
So ಶೋಧದಲ್ಲಿ ನಾನೇನು ಕಂಡ್ಕೊಂಡೆ ಅದನ್ನು ಮೋಸ್ಟ್ಲಿ ನೀವು ವೆಬ್ ಸೀರೀಸ್ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ಸೊ ಅದಕ್ಕೂ ಮುಂಚೆ ಪಾತ್ರದ ಹೆಸರು ಅದಿತಿ ಅಂತ. ಮೊದಲನೇದಾಗಿ ಸುನಿಲ್ ಅವ್ರು ನನಗೆ ಕಾಲ್ ಮಾಡಿ, KRG ಸ್ಟುಡಿಯೋಸಿಂದ ಕಾಲ್ ಮಾಡ್ತಾ ಇದ್ದೀನಿ, ಈ ಥರ ಒಂದು ವೆಬ್ ಸೀರೀಸ್ ಇದೆ ಅಂತ ಸ್ಟೋರಿ ನರೇಟ್ ಮಾಡಿದ್ರು. ನನಗೆ ಪ್ಲಾಟ್ ಇಂಟ್ರೆಸ್ಟಿಂಗ್ ಮತ್ತು ಇಷ್ಟ ಆಯಿತು. ಜೊತೆಗೆ ಸುಹಾಸ್ ಅವರು ರೈಟಿಂಗ್ ಮಾಡಿದ್ದಾರೆ. ಆ್ಯಂಡ್ I am glad female ಕ್ಯಾರೆಕ್ಟರ್ಸ್ಗೆ ಒಂದು ವೆಯ್ಟೇಜ್ ಇದೆ. ಸೊ ಈ ಥರ ವೆಬ್ ಸೀರೀಸಲ್ಲಿ ಹೇಗೆ ಲೀಡ್ ಕ್ಯಾರೆಕ್ಟರ್ಸ್ ಮೇಲ್ ಕ್ಯಾರೆಕ್ಟರ್ಸ್ಗೆ ಒಂದು ವೆಯ್ಟೇಜ್ ಇರುತ್ತೋ ಅದೇ ರೀತಿ ಫೀಮೇಲ್ ಕ್ಯಾರೆಕ್ಟರ್ಸ್ಗೂ ಇದೆ. So I am very happy about it. ಈ ಥರ ನಮ್ಮ ಇಂಡಸ್ಟ್ರಿಯಲ್ಲಿ ಇನ್ನು ಫೀಮೇಲ್ ಕ್ಯಾರೆಕ್ಟರ್ಸ್ಗೆ ಇನ್ನು ಚೆನ್ನಾಗಿ ಬರಿಬೇಕು ಅಂತ ನಾನು ಅಂದ್ಕೊಳ್ತೀನಿ. ಅಗೇನ್ ಕಾಸ್ಟಿಂಗ್ ಅಂತ ಬಂದರೆ ಎಲ್ಲರೂ they are very talented, experienced. Pavan sir, he is actor and director, dual mind work ಆಗ್ತಿತ್ತು ಅವ್ರಿಗೆ ಸೀನ್ಸಲ್ಲೆಲ್ಲ. ಸೊ ಯಾವುದೇ ಸೀನ್ ಬಂದ್ರೂ ನಾವು ಸ್ಪಾಟಲ್ಲಿ ಇಂಪ್ರೊವೈಸ್ ಮಾಡ್ತಿದ್ವಿ. ಸೀನ್ಸ್ ಬರ್ದು ಕೊಡ್ತಾಯಿದ್ರು. ಬಂದಿದ ತಕ್ಷಣ ಪವನ್ ಸರ್ ಜೊತೆ ಸೀನ್ಸ್ ಇರ್ಬೇಕಾದ್ರೆ it was like okay, ಇದನ್ನು ಮಾಡೋ, ಇದು ಫುಲ್ ಚೇಂಜ್ ಆಗ್ತಾಯಿತ್ತು. But still as an actor ಅದು ಒಂದು ಚಾಲೆಂಜಿಂಗ್ ಮೊಮೆಂಟ್ ಅಂತ ಹೇಳ್ಬೋದು. ಸೊ ನಾನು ತುಂಬ ಕಲ್ತಿದ್ದೀನಿ. And Siri, she is very comfortable and sweet also. Arun sir ಗೊತ್ತೇ ಇದೆ, he is very talented and ಅವ್ರ ಸೀರಿಯಸ್ ಪಾತ್ರ ಇರ್ಬೋದು, ಬಟ್ ಎಷ್ಟು ಜೋವಿಯಲ್ ಆಗಿರ್ತಾರೆ ಅಂದರೆ ಆ್ಯಕ್ಷನ್ ಅಂದಿದ ತಕ್ಷಣ he'll become serious. Diya, she is very talented. So ಎಲ್ಲರ ಜೊತೆ ನಾನು ವರ್ಕ್ ಮಾಡಿ ನಂಗೆ ಭಾಳ ಖುಷಿ ಆಯಿತು. And KRG Studios, Yogi sir, Karthik sir, thank you. And Chetan ಅವ್ರಿಗೆ thank you so much for being there.
ಮತ್ತು direction team, they very young, talented, on the toes ಇರ್ತಾಯಿದ್ರು. They very good. ಜೊತೆಗೆ ಪ್ರದೀಪ ಅವರು ಮತ್ತು Sanal, Kannada ZEE5 team, they are very passionate ಅಂತ ಹೇಳ್ಬೋದು. ಈ ಥರದ್ದೊಂದು ವೆಬ್ ಸೀರೀಸ್ ತೊಗೊಂಡು ಬರ್ತಾ ಇದ್ದಾರೆ. ಸೊ ಆಗಸ್ಟ್ 29ನೇ ತಾರೀಕು ಸ್ಟ್ರೀಮ್ ಆಗುತ್ತೆ. ನೀವೆಲ್ಲ ನೋಡಿ ನಮಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. Thank you.
Thank you, thank you so much. ಮಾಡ್ತಾ ಇದ್ರಿ, ಈಗ ಆ್ಯಕ್ಟಿಂಗ್ ಮಾಡ್ತಾ ಇದ್ದೀರಾ, ಒಳ್ಳೆ ಡೈಲಾಗ್ ಕೂಡ ಹೇಳಿದ್ರಿ, ನಾವು ಕೊಡವರು ಅಂತ ಹೇಳಿ. ಆ್ಯಕ್ಟಿಂಗ್ ಇಷ್ಟ ಆಯ್ತಾ, ಕಷ್ಟ ಆಯ್ತಾ, ಹೇಗೆ ಅನ್ನಿಸ್ತು ನಿಮಗೆ?
ಸೊ ಫಸ್ಟ್ ಆಫ್ ಆಲ್ ಎಲ್ರಿಗೂ ನಮಸ್ಕಾರ, ಹೆಲೋ. ಸೊ ನೀವು ಹೇಳಿದಾಗೆ ನಾನು ಸ್ಟಾರ್ಟಿಂಗ್ ಜೀ ಕನ್ನಡ ಸರಿಗಮಪದಿಂದ ಸ್ಟಾರ್ಟ್ ಮಾಡಿ ಇವಾಗ ನನಗೆ ಶೋಧ ವೆಬ್ ಸೀರೀಸಲ್ಲಿ ಕೂಡ ಆ್ಯಕ್ಟ್ ಮಾಡೋದಕ್ಕೆ ಅವಕಾಶ ಸಿಕ್ತು. ತುಂಬಾ ಖುಷಿ ಆಯಿತು. ಆ್ಯಕ್ಟಿಂಗ್ ಫೀಲ್ಡಲ್ಲೂ ಕೂಡ ನನಗೆ ಇಂಟ್ರೆಸ್ಟ್ ಇತ್ತು. ಸೊ ತುಂಬ ಇಷ್ಟ ಆಯಿತು. ನಾನು ಇಲ್ಲಿ ವರ್ಕ್ ಮಾಡಿ ತುಂಬ ಎಂಜಾಯ್ ಮಾಡಿದೆ. ಹಾಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನಾನು ಯಾವಾಗಲೂ thanks ಹೇಳ್ತೀನಿ. ಮತ್ತು ZEE5ಯಲ್ಲಿ ಸಖತ್ತಾಗಿರೋ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ವೆಬ್ ಸೀರೀಸ್ ಶೋಧ ಅಯ್ಯನ ಮನೆ ಆದಮೇಲೆ ರಿಲೀಸ್ ಆಗ್ತಾ ಇದೆ ಈಗ 29th. ತುಂಬ ಖುಷಿ ಆಯಿತು. ಈ ವೆಬ್ ಸೀರೀಸಲ್ಲಿ ಎಲ್ಲ ಸೀನಿಯರ್ ಆರ್ಟಿಸ್ಟ್ ಜೊತೆ ನಾನು ವರ್ಕ್ ಮಾಡಿ ತುಂಬ ಖುಷಿ ಆಯಿತು.
ಮೇಡಮ್, ನೀವು ಸೀನಿಯರ್, I'm really sorry. ನಾವು
Pavan sir, ಸಿರಿ ಅಕ್ಕ, ಅರುಣ್ ಸರ್, ಅನುಷಾ ಅಕ್ಕ ಎಲ್ಲರ ಜೊತೆ ವರ್ಕ್ ಮಾಡಿ ತುಂಬಾ ಖುಷಿ ಆಯಿತು. ನಾನು ತುಂಬ ಕಲ್ತಿದ್ದೀನಿ. ಸೊ KRG studios ಅವ್ರ ಕಡೆಯಿಂದ ಆಗ್ತಾ ಇದೆ, ತುಂಬ ಖುಷಿ ಆಯಿತು. ಮತ್ತೊಮ್ಮೆ ನನಗೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ರಿಗೂ thanks ಹೇಳ್ತೀನಿ. ಸೊ ಎಲ್ಲರೂ ತಪ್ಪದೆ ನೋಡಿ ಶೋಧ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ನೆಕ್ಸ್ಟ್ ಎಪಿಸೋಡ್ಸ್ಗಳನ್ನ ನೀವು ZEE5 ಶೋಧಿಸ್ತಾನೆ ಇರ್ತೀರಾ, ಅಷ್ಟು ಅದ್ಭುತವಾಗಿದೆ. ಸೊ ಎಲ್ಲರೂ ತಪ್ಪದೆ ನೋಡಿ ZEE5ಯಲ್ಲಿ ಶೋಧ. ಮತ್ತೊಮ್ಮೆ ಎಲ್ರಿಗೂ thank you. Best wishes to Shodha. Thank you.
Next Anushree ನಂತರ ಇವಳೇ ಆ್ಯಂಕರಿಂಗ್ ಮಾಡ್ತಾರೆ.